ಓಂಕಾರ ಪ್ರಣವ ಸ್ವರೂಪ ವಿದ್ವಜ್ಜನ ಗುಣಮಣಿ ದೀಪ.
ಓಂಕಾರ ಪ್ರಣವ ಸ್ವರೂಪ ವಿದ್ವಜ್ಜನ ಗುಣಮಣಿ ದೀಪ.
ಶಂಕರ ಪ್ರಿಯ ಪ್ರತಾಪ ಸದ್ಯೋ ಜಾತ.
ಶಂಕರ ಪ್ರಿಯ ಪ್ರತಾಪ ಸದ್ಯೋ ಜಾತ.
ಸಜ್ಜನ ಸಂಪ್ರೀತ ಶಿವರಾತ್ರೀಶ.
ಸಜ್ಜನ ಸಂಪ್ರೀತ ಶಿವರಾತ್ರೀಶ. ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ. ಕಂಕಾಳಧರ ಕುಮಾರ ಕೈವಲ್ಯ ನಿಧಿ ದೇವ.
ಕಂಕಾಳಧರ ಕುಮಾರ ಕೈವಲ್ಯ ನಿಧಿ ದೇವ.
ಶಂಕರ ಸುತ ಸಂರಕ್ಷಿಸು ಶಿವರಾತ್ರೀಶ.
ಶಂಕರ ಸುತ ಸಂರಕ್ಷಿಸು ಶಿವರಾತ್ರೀಶ.
ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ. ಜಯ ಜಯ ಕರುಣಾನಿಧೆ ಅಮರ ಜ್ಞಾನ ಅಮೃತ ಸುಧೆ.
ಜಯ ಜಯ ಕರುಣಾನಿಧೆ ಅಮರ ಜ್ಞಾನದಾನಿಧೆ.
ಭವಭಂಜನ ಭಾಗ್ಯನಿಧೆ ಅಭಯ ನೀಡು ಅಮೃತ ಸುಧೆ.
ಭವಭಂಜನ ಭಾಗ್ಯನಿಧೆ ಅಭಯ ನೀಡು ಅಮೃತ ಸುಧೆ. ಕಾಯು ಕಾಯುವರಾರಿನ್ನು ಮುದದಿ ಗಣರಾಜ ಭಜೆ.
ಕಾಯುವರಾರಿನ್ನು ಮುದದೆ ಗಣರಾಜಂ ಭಜೆ.
ಮಾಯೆಯಂ ಬಿಡಿಸೆನ್ನನು ಗುರು ಶಿವರಾತ್ರೀಶ.
ಮಾಯೆಯಿಂ ಬಿಡಿಸೆನ್ನನು ಗುರು ಶಿವರಾತ್ರೀಶ. ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ.
ಶಿವ ನಿನ್ನ ನುತಿಸುವೆನು, ಭವಹರಿಸಬೇಡುವೆನು.
ಕಾಮಾರಿ ಬೇಡುವೆನು ನೀಡೆ ಮಗೆ ಅಭಯವನು.
ಧವಳಗಿರಿ ವಾಸನೆ ಧರೆಯಿದನು ಮರೆಯೋರೆ, ಕಾಯೋ ನೀನೆ ಗುರು ರೂಪ ಶಿವರಾತ್ರೀಶ.
ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ.
ಶಿವ ಸರ್ವೋದ್ಧಾರ ಸರ್ವೇಶ ಫಣಿಭೂಷ.
ಶಿವ ಸರ್ವೋದ್ಧಾರ ಸರ್ವೇಶ ಫಣಿಭೂಷ.
ಪುರಹರನೆ ಭಯಹರನೆ ಗಂಗಾಧರನೆ.
ಪುರಹರನೆ ಭಯಹರನೆ ಗಂಗಾಧರನೆ ದಿವಾಕರನೆ ದೀನ ಜನ ಮಂದಾರ ಮಹದೇವ.
ದಿವಾಕರನೆ ದೇನ ಜನ ಮಂದಾರ ಮಹದೇವ.
ಕರವೆತ್ತಿ ಬೇಡುವೆನು ಶಿವರಾತ್ರೀಶ.
ಕರವೆತ್ತಿ ಬೇಡುವೆನು ಶಿವರಾತ್ರೀಶ.
ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ. ಓಂಕಾರ ಪ್ರಣವ ಸ್ವರೂಪ.
ಸರ್, ಹಾಯ್ ಮಾಡಿ ಸರ್. ಮಾಡಿ ಮಾಡಿ.
ಗುರುಶೇಖರಂ ಶಿವಧೀಮನುತಂ ನಿತ್ಯಂ ಶಿವರಾತ್ರೀಶ್ವರಂ ಭಜೆ. ಶಿವಧೀಮನುತಂ ನಿತ್ಯಂ ಭಜೆ ಶಿವರಾತ್ರೀಶ್ವರಂ ಭಜೆ ಶಿವರಾತ್ರೀಶ್ವರಂ ಭಜೆ ಶಿವರಾತ್ರೀಶ್ವರಂ ಭಜೆ ಶಿವರಾತ್ರೀಶ್ವರಂ ಭಜೆ. ಧನ್ಯವಾದಗಳು.
ಶಂಕರ ಪ್ರಿಯ ಪ್ರತಾಪ ಸದ್ಯೋ ಜಾತ.
ಶಂಕರ ಪ್ರಿಯ ಪ್ರತಾಪ ಸದ್ಯೋ ಜಾತ.
ಸಜ್ಜನ ಸಂಪ್ರೀತ.
ಶ್ರೀ ಶಿವರಾತ್ರೀಶ್ವರರನ್ನು ಕುರಿತ ಸುಶ್ರಾವ್ಯ ಗೀತೆಯೊಂದಿಗೆ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದ ಪದವಿ ಪೂರ್ವ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ವಂದನೆಗಳು. ಕರಿಯ ನಿಂತಡೆ ವಲ್ಲೆ, ಸಿರಿಯ ನಿಂತಡೆ ವಲ್ಲೆ, ಹಿರಿದಪ್ಪ ರಾಜ್ಯವನ್ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸುಳ್ಳುಡಿಯನ್ನು ಒಂದರಗಳಿಗೆ ನಿತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಆದ್ಯ ವಚನಕಾರ ಜೇಡರ ದಾಸಿಮಯ್ಯವರ ವಚನದ ಸಾರದಂತೆ ಪೂಜ್ಯರನ್ನು, ಗಣ್ಯಾತಿ ಗಣ್ಯರನ್ನು, ತಮ್ಮೆಲ್ಲರನ್ನು ಈ ಸಭೆಗೆ ಹೃತ್ಪೂರ್ವಕವಾಗಿ ಸ್ವಾಗತಿಸಲಿದ್ದಾರೆ ಶ್ರೀ ಮಂಜುನಾಥ್ ಆರ್, ಪ್ರಾಧ್ಯಾಪಕರು, ಸಂಯೋಜನಾಧಿಕಾರಿಗಳು, ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳು, ಸಕಲೇಶಪುರ.
ಶರಣು ಶರಣಾರ್ಥಿಗಳೇ, ಸುತ್ತೂರು ಶ್ರೀಮಠದ ಗುರು ಪರಂಪರೆಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಬಸವಾದಿ ಶರಣರ ಕರಕಮ ಕರಕಮಲಗಳಿಗೆ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ವೇದಿಕೆಯ ಮೇಲೆ ದಿವ್ಯ ಸಮ್ಮುಖವನ್ನು ದಯಪಾಲಿಸಿರುವ ಪೂಜ್ಯರಿಗೆ ನಮಸ್ಕರಿಸಿ, ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೆ ನಮಸ್ಕಾರಗಳನ್ನು ತಿಳಿಸಿ, ಎಲ್ಲ ಸಭಿಕರಿಗೂ ನಮಸ್ಕಾರ. ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಶತೋತ್ತರ ದಶಮಾನೋತ್ಸವ ಕಾರ್ಯಕ್ರಮ ಆಗಸ್ಟ್ ಇಪ್ಪತ್ತೊಂಬತ್ತರಂದು ಸುತ್ತೂರು ಶ್ರೀ ಕ್ಷೇತ್ರದ ಶ್ರೀಮಠದಲ್ಲಿ ವಿಜೃಂಭಣೆಯಿಂದ ಜರುಗಿ, ನಂತರ ದೇಶ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರತಿದಿನ ವಿವಿಧ ಕಡೆ ಪೂಜ್ಯರ ಸ್ಮರಣೋತ್ಸವ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಪ್ರಸ್ತುತ ಈ ದಿನ ಸಕಲೇಶಪುರದಲ್ಲಿರುವಂತಹ ಎಲ್ಲ ದೇಶ ಶಿಕ್ಷಣ ಸಂಸ್ಥೆಗಳು, ಮಲೆನಾಡು ವೀರಶೈವ ಸಮಾಜ ಹಾಗೂ ಅಂಗಸಂಸ್ಥೆಗಳು ಶ್ರೀಮಠದ ಸದ್ಭಕ್ತರ ಸಹಯೋಗದೊಂದಿಗೆ ಇಂದು ಸಾರ್ವಜನಿಕವಾಗಿ ಪೂಜ್ಯರ ಶತೋತ್ತರ ಜನ್ಮ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಬಂಧುಗಳೇ, ಸಕಲೇಶಪುರ ಭಾಗದಲ್ಲಿ ಈ ಒಂದು ಸಾರ್ವಜನಿಕರ ಸಹಕಾರದೊಂದಿಗೆ ದಿನಾಂಕ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ಜೆಎಸ್ಎಸ್ ಬಿ ಎಡ್ ಕಾಲೇಜಿನ ಸಭಾಂಗಣದಲ್ಲಿ ಪೂಜ್ಯರ ಸ್ಮರಣಾರ್ಥ ರಕ್ತದಾನ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ನಲವತ್ತ ನಾಲ್ಕು ಜನ ದಾನಿಗಳು ಸ್ವಯಂ ಪ್ರೇರಣೆಯಿಂದ.
ಮನವ ಬೇಡಿದಡೆ ಎಲ್ಲವ.
ನೀವೇ ಎನ್ನುವ ಭಾವನೆಯ ಮೂಡಿ ಔದಾರ್ಯವೇ ಮನೆ ಮಾಡಿಹ ಗುರುವೇ. ತನುವ ಬೇಡಿದಡೆ ಮನವ ಬೇಡಿದಡೆ ಎಲ್ಲವ ನೀವೇ ಗುರುವೇ ಎನ್ನುವ ಭಾವನೆ ಮೂಡಿ ಔದಾರ್ಯವೇ ಮನೆ ಮಾಡಿಹ ಗುರುವೇ. ಮನವ
ಇರುತ್ತೆ. ಒಂದು ಮೀನನ್ನು ತಿಂತಂದ್ರೆ ನೆಕ್ಸ್ಟ್ ಮೀನು ಅದು ಯಾವಾಗ ಮಿಂಚಿ ಮಾಯ ಆಗ್ತಾ ಇರುತ್ತೆ. ಆ ಮೀನು ಯಾವಾಗ ಬರುತ್ತೆ ಅನ್ನೋದನ್ನ ಕಾಯ್ತಾ ಕಾಯ್ತಾ ಕೂತ್ಕೊಂಡಿರ್ತಲ್ಲ. ಯಾಕೆ ಕೂತ್ಕೊಂಡಿರ್ತಪ್ಪ ಅಂದ್ರೆ ಜಗತ್ತು ಪ್ರಳಯ ಅನ್ನೋ ಅದ್ರ ಕಡೆ ನೋಡಕ್ ಹೋಗಲ್ಲ. ಯಾವಾಗ ಮೀನು ಬರ್ತದೆ ಅದ್ರ ಗಮನ ಅದ್ರ ಕಡೆನೇ ಏಕಾಗ್ರತೆಯಲ್ಲಿ ಇರುತ್ತಲ್ಲ. ಹಾಗೆ ನಿಮ್ಮ ಮನಸ್ಸು ನೀವು ಯಾವುದಕ್ಕಾಗಿ ಹೋಗಿರ್ತೀರೋ, ಶಾಲೆಗೆ ಹೋದ್ರೆ ಊಟ ಮಾಡುವ ಕೂಡ ಏಕಾಗ್ರತೆ ಬೇಕು. ಟಿವಿ ನೋಡ್ತಾ ಊಟ ಮಾಡಿದ್ರೆ ಆ ಏಕಾಗ್ರತೆ ಇರೋದಿಲ್ಲ, ಆ ಆಹಾರ ಜೀರ್ಣವಾಗೋದಿಲ್ಲ. ಆ ಕಾರಣಕ್ಕಾಗಿ ನೀವು ಏಕಾಗ್ರತೆಯಿಂದ ಇದ್ರೆ ಆಟೋಮೆಟಿಕ್ ಆಗಿ ನಿಮ್ಮ ಮಾತು ತಾನೇ ಬಂದಾಗಿಬಿಡ್ತಾರೆ. ನೀವು ಕಷ್ಟಪಟ್ಟು ಸುಮ್ಮನೆ ಮೌನವನ್ನ ಕೊಡ್ಬೇಕಾಗಿದ್ದಿಲ್ಲ. ನೀವು ಎಲ್ಲಿ ಗಮನವನ್ನು ಕೊಡ್ತೀರಲ್ಲ ಅಲ್ಲಿ ಗಮನ ಕೊಟ್ಟು ನೀವು ಅಲ್ಲಿ ನಡೆಯುವಂತಹ ಮಾತುಗಳಲ್ಲಿ, ಅಲ್ಲಿ ನಡೆಯುವಂತಹ ಪಾಠ ಪ್ರವಚನದಲ್ಲಿ ನಿಮ್ಮ ಮನಸ್ಸು ಕೊಟ್ಟು ಬಿಟ್ರೆ ಆ ಮಾತು ತಾನೇ ಮೌನವಾಗಿ ಬಿಡುತ್ತೆ. ಆ ಕಾರಣಕ್ಕಾಗಿ ನೀವೆಲ್ಲ ಕೂಡ ಹಾಗೆ ಇರ್ತೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಅಥವಾ ಯಾರೇ ಆಗಲಿ, ಒಂದು ಸಭೆಗೆ, ಒಂದು ಸಮಾರಂಭಕ್ಕೆ, ಒಂದು ಮದುವೆ ಕಾರ್ಯಕ್ಕೆ, ಒಂದು ಬಂಧು ಬಳಗದ ಕಾರ್ಯಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಹೋಗುವ ಸಂದರ್ಭದಲ್ಲಿ ಪೂರ್ವ ಸಿದ್ಧತೆ ಏನ್ ಮಾಡ್ತಾರೆ? ನಾಳೆ ಇಂಥ ಸಮಾರಂಭಕ್ಕೆ ಹೋಗ್ತಾ ಇದ್ದೇನೆ, ಇಂಥ ಜಾತ್ರೆಗೆ ಹೋಗ್ತಾ ಇರ್ತೇನೆ, ಇಂಥ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ. ಅದು ಪೂರ್ವ ಸಿದ್ಧತೆ ಹೇಗಿರುತ್ತೆ? ಒಳ್ಳೆ ಬಟ್ಟೆ ಹಾಕೋಬೇಕು, ಚೆನ್ನಾಗಿ ಅಲಂಕಾರ ಮಾಡ್ಕೋಬೇಕು, ಬಹಳಷ್ಟು ಆಭರಣ ತೊಟ್ಕೋಬೇಕು. ಇದನ್ನೇ ಪೂರ್ವ ಸಿದ್ಧತೆ ಮಾಡ್ತಾ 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 ನಾವು ಹೋಗ್ತೀವಿ. ಯಾಕಂದ್ರೆ ನಮ್ಮ ಗಮನ ಎಲ್ಲಿರ್ತಪ್ಪ ಅಂದ್ರೆ ಅಲ್ಲಿ ಹೋದಂತ ಸಂದರ್ಭದಲ್ಲಿ ನಾವು ಹಾಕಿಕೊಂಡಿರ್ತಕ್ಕಂತಹ ಆಭರಣ, ಬಟ್ಟೆ, ವಸ್ತ್ರ ಇವುಗಳನ್ನು ನೋಡಿ ನಮ್ಗೆ ಜನ ಗೌರವಿಸ್ತಾರೆ ಅನ್ನುವಂತ ಕಲ್ಪನೆ ಮೇರೆಗೆ ನಾವು ಅದನ್ನೇ ಬಟ್ಟೆಯನ್ನ, ಆಭರಣವನ್ನ, ಅಲಂಕಾರವನ್ನು ಇದಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇರ್ತೇವೆ. ಆದರೆ ನಿಮ್ಮಲ್ಲಿ ವಿದ್ಯಾರ್ಥಿಗಳು ಒಬ್ಬರು ಯೋಚನೆ ಮಾಡಿ, ನೀವೇನಾದ್ರೂ ಕೂಡ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದು ನಿಮ್ಮ ಫೋಟೋ ಪೇಪರ್ನಲ್ಲಿ ಬಂದು ಇಂತಹ ಸಕಲೇಶಪುರದ ಈ ವಿದ್ಯಾಸಂಸ್ಥೆಯಲ್ಲಿ ಓದುವಂತಹ ವಿದ್ಯಾರ್ಥಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದಿದ್ದಂತ ನಿಮ್ಮ ಫೋಟೋ ಏನಾದರೂ ಬಂದು ಎಲ್ಲಾ ಕಡೆ ಪ್ರಚಾರ ಆಯ್ತು ಅಂತಂದ್ರೆ ಆ ವಿದ್ಯಾರ್ಥಿ ಎಷ್ಟು ಗೌರವ ಇರುತ್ತಂತಂದ್ರೆ ಅವನು ಎಂಥಾದ್ರ ಬಟ್ಟೆ ಹಾಕೊಂಡು ಹೋಗ್ಲಿ, ಅವನ್ ಜನ ಗುರುತಿಸಿ ಗೌರವಿಸ್ತಾರೆ, ಒಳ್ಳೆ ಕೆಲಸ ಮಾಡಿದಪ್ಪ ಅಂತ. ಅಂದ ಮೇಲೆ ನಾವೇನ್ ತೀರ್ಮಾನ ಮಾಡಬೇಕು? ನಮಗೆ ಗೌರವ ಸಿಗೋದು ನಾವು ಮಾಡುವಂತಹ ಸಾಧನೆಯಿಂದಲೇ ಹೊರತು ನಾವು ಹಾಕುವಂತ ಬಟ್ಟೆಯಿಂದ ಅಲ್ಲ ಅನ್ನೋದನ್ನು ನಾವು ಮೊದಲು ತೀರ್ಮಾನ ಮಾಡ್ಕೋಬೇಕು. ನೀವೆಂತ ಎಂತ ಮಾಸಿನ ಬಟ್ಟೆ, ಫಸ್ಟ್ ರ್ಯಾಂಕ್ ಬಂದಂತ ವಿದ್ಯಾರ್ಥಿ ಎಂಥ ಬಟ್ಟೆನಾದ್ರೂ ಹಾಕೊಳ್ಳಿ ಅವನು, ಹರಕು ಬಟ್ಟೆ ಹಾಕೊಂಡು ಕೂಡ ಚಿಂತೆ ನೋಡಿ. ಇಂಥ ಸ್ಥಿತಿಯಲ್ಲಿ ಇದ್ದಂಥವನು ಫಸ್ಟ್ ರ್ಯಾಂಕ್ ಬಂದಂತ ನಿಮ್ಮನ್ನು ಕರೆದು ಬಿಟ್ಟು ಸಾಧ್ಯವಾದ್ರೆ ನಿಮ್ ಜೊತೆಗೆ ಸೆಲ್ಫಿ ತೆಗೆಸ್ಕೊಳ್ತಾರೆ. ಯಾಕೆ? ಆ ಗೌರವ ಅವನ ಒಳಗಿರ್ತಕ್ಕಂಥ ವಿದ್ಯೆಗೆ, ಅವನು ಮಾಡಿದಂಥ ಸಾಧನೆಗೆ. ಆ ಕಾರಣಕ್ಕಾಗಿ ಸುಭಾಷಿತಕಾರ ಒಂದು ಮಾತನ್ನು ಹೇಳ್ತಾರೆ, ಅಕ್ಷರಾಣಿ ಪರೀಕ್ಷಂತಿ ಅಂಬರ ಆಡಂಬರೇಣ ಕಿಂ ಅನ್ನುವಂಥ ಮಾತು. ಒಬ್ಬ ವ್ಯಕ್ತಿಯನ್ನ ಗುರುತಿಸಬೇಕಾದ್ರೆ, ಗೌರವಿಸಬೇಕಾದ್ರೆ ಅಕ್ಷರಾಣಿ ಪರೀಕ್ಷಂತಿ, ಅವನ ವಿದ್ಯೆಯಿಂದಲೇ ಅವನನ್ನು ಗೌರವಿಸಬೇಕೆ ಹೊರತು ಅಂಬರ ಆಡಂಬರೇಣ ಕಿಂ, ಅವನ ಹಾಕಿಕೊಂಡಿರ್ತಕ್ಕಂಥ ಬಟ್ಟೆಯಾಗ್ಲಿ ಆಡಂಬರದಿಂದಾಗ್ಲಿ ಅವನಿಗೆ ಏನೂ ಪ್ರಯೋಜನ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ನೀವು ಸುಮ್ಮನೆ ನೋಡ್ರಿ, ಮಹಾತ್ಮ ಗಾಂಧೀಜಿಯವರು, ಅಕ್ಕ ಮಹಾದೇವಿಯವರು ಅವ್ರ ಭಾವಚಿತ್ರ ಇಟ್ಟು ಪೂಜೆ ಮಾಡ್ತಾರ ನೋಡಿದಿರಲ್ಲ? ಕಚೇರಿಯಲ್ಲಿ, ಶಾಲೆಯಲ್ಲಿ ಅವ್ರ ಪೂಜೆ ಫೋಟೋ ಪೂಜೆ ಮಾಡ್ತಾರೆ. ಅವ್ರ ಫೋಟೋ ತೆಗಿಬೇಕಾದ್ರೆ ಅವ್ರೇನಾರ ಅಲಂಕಾರ ಮಾಡ್ಕೊಂಡು ಮೇಕಪ್ ಮಾಡ್ಕೊಂಡು ಫೋಟೋ ತೆಗಿಸ್ಕೊಂಡಿದ್ರ? ಏನೂ ಇಲ್ಲ. ಮಹಾತ್ಮ ಗಾಂಧಿಗೆ ತುಂಡು ಬಟ್ಟೆ ಇದ್ರು ಕೂಡ ಅವ್ರ ಫೋಟೋ ನಾವು ಪೂಜೆ ಮಾಡ್ತೀವಿ. ಅವ್ರೇನು ಫೋಟೋ ಪೂಜೆ ಮಾಡ್ಕೊಂಡು ಅವ್ರು ಅಲಂಕಾರ ಮಾಡ್ಕೊಂಡಿಲ್ಲ. ಅಕ್ಕ ಮಹಾದೇವಿ ಆಗ್ಬೋದು, ಶ್ರವಣ ಬೆಳಗೊಳಕ್ಕೆ ಹೋದ್ರೆ ಬಾಹುಬಲಿ ಆಗ್ಬೋದು, ಅವರೆಲ್ಲರೂ ಕೂಡ ಅಲಂಕಾರ ಮಾಡ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ದಲ್ಲ. ಅವ್ರು ಮಾಡಿದಂತಹ ತ್ಯಾಗ, ಅವ್ರು ಮಾಡಿದಂತಹ ಸೇವೆ, ಅವ್ರು ಮಾಡಿದಂತಹ ಒಂದು ಮಹಾ ಸಾಧನೆ.
ಶ್ರೀಗಳು ಶಿವರಾತ್ರಿ ದೇಶಿಕೇಂದ್ರ ಶ್ರೀಗಳನ್ನ ದರ್ಶನ ಮಾಡತಕ್ಕಂಥ ಪುಣ್ಯ ಸಿಕ್ತು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಈ ರೀತಿ ವಿದ್ಯಾಸಂಸ್ಥೆಗಳು ಏನು ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದಾವೆ, ಎಲ್ಲಾ ಕ್ಷೇತ್ರದಲ್ಲೂ ಕೂಡ ತಾವು ವಿದ್ಯಾಸಂಸ್ಥೆಯನ್ನ ಕಟ್ಟಿ ಹಲವಾರು ಬಡವ ಮಕ್ಕಳಿಗೆ ತಾವು ಆಶ್ರಯನ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತೇಳಿ ಈ ಸಂದರ್ಭದಲ್ಲಿ ಭಾವಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಎರಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ಕೂಡ ಅನಂತ ಧನ್ಯವಾದವನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ.
ಜಯ ಜಯ ಕರುಣಾನಿಧೆ ಅಮರ ಜ್ಞಾನ ಅಮೃತ ಸುಧೆ.
ಜಯ ಜಯ ಕರುಣಾನಿಧೆ ಅಮರ ಜ್ಞಾನದಾನಿಧೆ,
ಭವಭಂಜನ ಭಾಗ್ಯನಿಧೆ ಅಭಯ ನೀಡು ಅಮೃತ ಸುಧೆ.
ಭವಭಂಜನ ಭಾಗ್ಯನಿಧೆ ಅಭಯ ನೀಡು ಅಮೃತ ಸುಧೆ. ಕಾಯುವರಾರಿನ್ನು ಮುದದಿ ಗಣರಾಜ ಭಜೆ.
ಕಾಯುವರಾರಿನ್ನು ಮುದದೆ ಗಣರಾಜಂ ಭಜೆ.
ಮಾಯೆಯಂ ಬಿಡಿಸೆನ್ನನು ಗುರು ಶಿವರಾತ್ರೀಶ.
ಮಾಯೆಯಿಂ ಬಿಡಿಸೆನ್ನನು ಗುರು ಶಿವರಾತ್ರೀಶ. ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ.
ಶ್ರೀ ಯಾಕರವಳ್ಳಿ ಶ್ರೀ ಗುರುವೇಗೌಡ ಕಲ್ಯಾಣ ಮಂಟಪ.
ಹಾಗೆ ದಿವಂಗತ ಎನ್ ಬಿ ಚನ್ನಪ್ಪ ಗೌಡರು ಹಾಗೂ ದಿವಂಗತ ಟಿ ಬಿ ಬಸಟಪ್ಪ ದತ್ತಿ ನಗದು ಬಹುಮಾನವಾಗಿ ಪ್ರತಿ ವರ್ಷ ಎಂಟು, ಒಂಬತ್ತು, ಹತ್ತನೇ ತರಗತಿಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಂತ ವಿದ್ಯಾರ್ಥಿಗಳಿಗೆ ಆ ನಗದು ಬಹುಮಾನವನ್ನು ಕೊಡ್ತಾ ಬರ್ತಿದ್ದಾರೆ. ಎಂಟನೇ ತರಗತಿಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಂತ ಪ್ರತೀಕ್ ಪಿ ಈ ವಿದ್ಯಾರ್ಥಿನಿ ಬಂದು ನಗದು ಬಹುಮಾನವನ್ನ ಪಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ತರಗತಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥದ್ದು ನುಸೈಬ್. ಆ ವಿದ್ಯಾರ್ಥಿನಿ ಬಂದು ನಗದು ಬಹುಮಾನವನ್ನ ಪಡ್ಕೋಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಹತ್ತನೇ ತರಗತಿಯಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಂಥ ವಿದ್ಯಾರ್ಥಿನಿ ತಾಸೀನ. ವಿದ್ಯಾರ್ಥಿನಿ ಬಂದು ಆ ನಗದು ಬಹುಮಾನವನ್ನ ಪಡೆಯಬೇಕು ಅಂದ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೇನೆ. ಈ ಎಲ್ಲ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನವನ್ನ ನೀಡ್ತಾ ಬರ್ತಾ ಇರ್ತಕ್ಕಂಥ ಶ್ರೀ ಮಹಾದೇಗೌಡರವರ ಕುಟುಂಬ ವರ್ಗದವರಿಗೆ ನಮ್ಮ ಕು- ಸಂಸ್ಥೆಯ ಪರವಾಗಿ, ನಮ್ಮ ಶಾಲೆಯ ಪರವಾಗಿ ನಾವು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಆ ಕುಟುಂಬಕ್ಕೆ ದೇವರು
ಶಿವ ಸರ್ವೋದ್ಧಾರ ಸರ್ವೇಶ ಫಣಿಭೂಷ.
ಶಿವ ಸರ್ವೋದ್ಧಾರ ಸರ್ವೇಶ ಫಣಿಭೂಷ,
ಪುರಹರನೆ ಭಯಹರನೆ ಗಂಗಾಧರನೆ.
ಪುರಹರನೆ ಭಯಹರನೆ ಗಂಗಾಧರನೆ, ದಿವಾಕರನೆ ದೀನ ಜನ ಮಂದಾರ ಮಹದೇವ.
ದಿವಾಕರನೆ ದೀನ ಜನ ಮಂದಾರ ಮಹದೇವ.
ಕರವೆತ್ತಿ ಬೇಡುವೆನು ಶಿವರಾತ್ರೀಶ.
ಕರವೆತ್ತಿ ಬೇಡುವೆನು ಶಿವರಾತ್ರೀಶ.
ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ, ಗುರು ಶಿವರಾತ್ರೀಶ್ವರ. ಓಂಕಾರ ಪ್ರಣವ ಸ್ವರೂಪ, ವಿದ್ವಜ್ಜನ ಗುಣಮಣಿ ದೀಪ.
ಓಂಕಾರ ಪ್ರಣವ ಸ್ವರೂಪ ವಿದ್ವಜ್ಜನ ಗುಣಮಣಿ ದೀಪ.
ಶಂಕರ ಪ್ರಿಯ ಪ್ರತಾಪ ಸದ್ಯೋ ಜಾತ,
ಶಂಕರ ಪ್ರಿಯ ಪ್ರತಾಪ ಸದ್ಯೋ ಜಾತ.
ಸಜ್ಜನ ಸಂಪ್ರೀತ ಶಿವರಾತ್ರೀಶ.
ಸಜ್ಜನ ಸಂಪ್ರೀತ ಶಿವರಾತ್ರೀಶ.
ಗುರು ಶಿವರಾತ್ರೀಶ್ವರ, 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 ಗುರು ಶಿವರಾತ್ರೀಶ್ವರ.
ಉದಾರ ಚರಿತರಿಗೆ ವಸುದೇತ ಬಳಗವಾಗುವುದು, ಸದಮಲ ಹೃದಯರನು ತಾನೇ ಧರೆಯಲ್ಲಿ ನುತಿಸುವುದು. ಉದಾರ ಚರಿತರಿಗೆ ವಸುದೇತ ಬಳಗವಾಗುವುದು, ಸದಮಲ ಹೃದಯರನು ತಾನೇ ಧರೆಯಲ್ಲಿ ನುತಿಸುವುದು. ಮಧುರ ಭಾವುಕರು ಶಿವರಾತ್ರೀಶ್ವರ ರಾಜೇಂದ್ರ ಗುರುವರರು, ಮಧುರ ಭಾವುಕರು ಶಿವರಾತ್ರೀಶ್ವರ ರಾಜೇಂದ್ರ ಗುರುವರರು, ಆದಿಗುರು ಶಿವರಾತ್ರೀಶ್ವರ ನಿನ್ನಾಣತಿಯ ಗುರು, ಆದಿಗುರು ಶಿವರಾತ್ರೀಶ್ವರ ನಿನ್ನಾಣತಿಯ ಗುರು. ಉದಾರ ಚರಿತರಿಗೆ ವಸುದೇತ ಬಳಗವಾಗುವುದು, ಸದಮಲ ಹೃದಯರನು ತಾನೇ ಧರೆಯಲ್ಲಿ ನುತಿಸುವುದು. ತನುವ ಬೇಡಿದಡೆ ಮನವ ಬೇಡಿದಡೆ ಎಲ್ಲವ ನೀವೇ ಎನ್ನುವ ಭಾವನೆಯ ಮೂಡಿ ಔದಾರ್ಯವೇ ಮನೆ ಮಾಡಿಹ ಗುರುವೇ. ತನುವ ಬೇಡಿದಡೆ ಮನವ ಬೇಡಿದಡೆ ಎಲ್ಲವ ನೀವೇ ಗುರುವೇ ಎನ್ನುವ ಭಾವನೆ ಮೂಡಿ ಔದಾರ್ಯವೇ ಮನೆ ಮಾಡಿಹ ಗುರುವೇ. ಮನವ ಗುರುವಿಗೆ ಧನವ ಜ್ಞಾನ ಪ್ರಸಾರಕ್ಕೆ ನೀಡಿರುವೆ. ಘನ ಮಹಿಮಾ.